ಬಿತ್ತೇ ಬಿಡು, ಮತ್ತೆ ನೀನು ಇಟ್ಕೊಂಡು ಹೋಗ್ಬೇಡ. ಎರಡು ಬಂಗಾರ, ನಾ ಮೊದಲು ನೀ ಮೊದಲು ಅಂತವು. ಮುತ್ತು ಮುತ್ತಿದ್ಲಾಕ ಅದನ್ನ ನೀನು ಹೆಂಗೆ ತಕೊಂತಿ ತಕೊ. ನೀನು ಪೀಕ್ ನೀನು ಕೊಡೋದು ನನ್ನ ಜವಾಬ್ದಾರಿ, ತೆಗೆದು ನಿನ್ನ ಜವಾಬ್ದಾರಿ. ಅರ್ಥ ನನ್ನ ಇದ್ದ ಕಣ್ಣಿಗೆಲ್ಲ ಕಾಂತತಿ. ಕೈ ತೊಕ್ಕೊಂದ್ರಿ ರಾಶಿನ ಮನೆ ತುಂಬತೈತಿ. ತಕೊ ನನ್ನ ಮಾತು. ಆ ಭೂಮಿಯಾಗ ಫಸ್ಟ್ ಹಾಕೋದಿನ ಭೂಮಿಯಾಗ ಕಾಣಿಸ್ಕಟ್ಟು ಬಿತ್ತು.
ಅದನ್ನ ಭೂಮಿ ಕಾಣಿಸ್ತ.
ಎರಡು ಎರಡು ಪಟ್ಟಿ.
ಹಾಕ.
ಒಂದು ಪಟ್ಟಕ್ಕೆ ಯಾವ ಪಟ್ಟಕ್ಕೆ?
ಯಾವ ಪಟ್ಟಿಗೆ ಹಾಕ.
ಯಾವ ಪಟ್ಟಿಗೆ ಹಾಕಿ.
ಹಾಕ್ ಬೇಕಾರ. ಹೋಗೋದು ಬಿತ್ತದ್ ಮಾಡ. ಬಿತ್ತಕಂತ ಮೊದ್ಲಾಕ ಏನು ಹೇಳ್ತೇನೆ, ಅಲ್ಲಿ ನನ್ನ ತಂಗಿ ಅದಾಳ ನಿಂಬರ್ದಾಗ. ಆ ನಿಂಬರ್ದ ಕಾಯಿ ಜೋಡ್ಗ ಹೊಡಿಸ ಹೊಲ ಬಿತ್ತರಿ.
ಅದು ಕಾಯಿ ಕಟ್ಟಿದ್ವಿ ಅಜ್ಜ ನಾವು ಮಕ್ಕಳಾಗೋ ಸಂಬಂಧ. ಅದು ಕಾಯಿ ಹೊಡಕ್ಕೆ ಬರಲ್ಲ ನಮ್ಗೆ.
ಕಾಯಿ ಉಳಿಸ್ಕೊಂಬಿಡು.
ಉಳಿಸ್ಕೊಂಡ್ಬಂದೆ.
ಉಳಿಸಿ ಬಾ, ನಿನಗೆ ಮಕ್ಕಳಾಗಿಂದ ಒಡ ಬರ್ತಂತೆ.
ಆಯ್ತು ಅಜ್ಜ, ಇವನು ಎರಡು ಹೊಲ್ದಾಗ ಒಂದೊಂದು ನಂಗೆ.
ಒಳಗಿಟ್ಟು ಕಟ್ಟಿ ಪೂಜೆ ಮಾಡಿ ಬಿತ್ತಕ್ಕೆ ಶುರು ಮಾಡಿ.